ಈ ಸಗರನಾಡಿನ ರಾಜಮನೆತನಕ್ಕೆ ಸ್ವಾಗತ. ಹೆಮ್ಮೆಯ ವೀರ ಕನ್ನಡಿಗ ಗಡ್ಡಿ ಪಿಡ್ಡಪ್ಪ ನಾಯಕವರು ಈ ಸುರಪುರ ಸ್ಥಾಪನೆ ಮಾಡಿದ ನಮ್ಮ ಹೆಮ್ಮೆಯ ಸಗರನಾಡಿನ ಸಂಸ್ಥಾಪಕರು.
ಸುರಪುರದ ರಾಜರನ್ನು ನೋಡುತ್ತಾ ಬಂದ ಆನೆ ಅವರ ಧೈರ್ಯ ಶೌರ್ಯ ಕಂಡು ಆನೆ ನಾಯಕರಿಗೆ ಶರಣ ಆಯಿತು.
ವನದುರ್ಗದಲ್ಲಿ ತನ್ನ ಮನೆದೇವರು ಬನಭೀಮ ಮಂದಿರ ಸ್ಥಾಪಿಸಿ ಅಲ್ಲೇ ದೈತ್ಯಕೋಟ ಕಟ್ಟಿ ಜನಗಳಿಗೆ ಒಳ್ಳೆ ನಾಯಕನಾಗಿ ಬೆಳೆದರು. ತನ್ನ ಮಗ ಹಸರಂಗಿ ಪಾಮಣ್ಣವರು ತನ್ನ ತಂದೆ ಸಾಧನೆ ಕಂಡು ಹೆಮ್ಮೆ ಪಡ್ತಿದ್ರು.
ಔರಂಗಜೇಬ್ 5 ಲಕ್ಷ ಸೈನಿಕರನ್ನು ಸುರಪುರದ ರಾಜ್ಯದ ಮೇಲೆ ಮೊದಲ ಸಲ ಯುದ್ಧಕ್ಕೆ ಬಂದಾಗ ಔರಂಗಜೇಬ್ ಸೈನ್ಯ ಸದೆ ಬಡಿದು ಸುಂಕವಿಲ್ಲದೆ ಸುರಪುರ ನಾಯಕರು ಎಲ್ಲ ಸೈನ್ಯವನ್ನು ಹಿಮ್ಮೆಟ್ಟುತ್ತಾರೆ.